ಸರ್, ಲಿಂಗಸೂರಿನ ಪ್ರತಿಷ್ಠಿತ ಬಡಾವಣೆಯಾದ ಸ್ವಾಮಿ ವಿವೇಕಾನಂದ ನಗರದಲ್ಲಿ ಸುಮಾರು 42 ಡಿಗ್ರಿ ಸೆಲ್ಸಿಯಸ್ ಬಿಸಿಲಿದ್ದ ಕಾರಣ ನಾವೊಂದು ಪ್ರಾಯೋಗಿಕವಾಗಿ ಒಂದು ಹಂಚಿನಲ್ಲಿ ಆಮ್ಲೆಟನ್ನು ಮಾಡಲು ಹೆಚ್ಚಿದ್ದೇವೆ. 2 ತಾಸುಗಳವರೆಗೆ ಈ ಹಂಚನ್ನು ಬಿಸಿಲಿಗೆ ಕಾಯಿಸಿ ಇದರಲ್ಲಿ ಕೋಳಿ ಮೊಟ್ಟೆ ಆಮ್ಲೆಟ್ ಮಾಡಲು ನಿರ್ಧರಿಸಿದ್ದೇವೆ. ಕಾರಣ ಈ ಬಿಸಿಲಿಗೆ ಆಮ್ಲೆಟ್ ಆಗಿ ಪರಿವರ್ತನೆ ಆಗಿದೆ. ಆಮ್ಲೆಟ್ ನಾವು ಯಾವ ಹಂಚಿನಲ್ಲಿ ಹಾಕಿರ್ತೀವಿ, ಮನೇಲಿ ಯಾವ ಥರ ಮಾಡ್ತೀವಿ, ಅದು ಇದು ಬಿಸಿಲಿಗೆ ಆಮ್ಲೆಟ್ ಆಗಿ ಪರಿವರ್ತನೆ ಆಗಿದೆ. ಸಾಕಷ್ಟು ಬಿಸಿಲು ಇರೋದ ಕಾರಣ ಲಿಂಗಸೂರಿನ ಜನತೆ, ತಾಲೂಕಿನ ಜನತೆ ಯಾರು ಹೊರಗಡೆ ಬರಬಾರ್ದು, ಮಕ್ಕಳಿಗೆ ಯಾರು ಹೊರಗಡೆ ಕಳಿಸಬಾರ್ದು, ಕಳಕಳಿಯಿಂದ ನಾವು ವಿನಂತಿಸ್ಕೊಳ್ತೇವೆ. ಇದನ್ನು ಪ್ರಾಯೋಗಿಕವಾಗಿ ನಮ್ಮ ಲಿಂಗಸೂರಿನ ಮಾನಿ ಬ್ಯಾಂಕ್ ಸೆಕ್ರೆಟರಿ ಆದ ಅವರಿಗೆ ತಿಳಿಸಬೇಕು. ಸೊ ಈ ಪ್ರಯೋಗವನ್ನು ಭೀಮೇಶ್ವರರು ಮತ್ತೆ ಮಾಡಲಾಗಿದೆ. ತಮ್ಮ ಅನಿಸಿಕೆ ಏನಂತ ಹೇಳ್ಬೇಕಾಗಿ ಕೇಳಿ. ಬಿಸಿಲಿಂದ ಹೊರಗಡೆ ಬರಬಾರ್ದಂತ ತಮ್ಮ ಕಳಕಳಿಯಿಂದ ನಿಮ್ಮ SL ಮಾಧ್ಯಮಗಳಿಂದ ನಾವು ಕೇಳ್ಕೊಳ್ತೀವಿ ಸರ್.